ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ಭಾರತದ ಸಂವಿಧಾನದಲ್ಲಿ ಮಾಧ್ಯಮ ಮತ್ತೆ ವಾಕ್ ಸ್ವಾತಂತ್ರ್ಯ ಇದೆಯಲ್ಲ, ಇದನ್ನ ಹೇಗ್ ನೋಡಲಾಗಿದೆ ಅಂತ ಸ್ವಲ್ಪ ಆಳವಾಗಿ ಇವತ್ತು ನೋಡೋಣ. ನಮ್ಮಥ ಸಂವಿಧಾನದ ಕೆಲವು ವಿಧಿಗಳು ಮತ್ತೆ ಸುಪ್ರೀಂ ಕೋರ್ಟ್ನ ಕೆಲವೊಂದು ತೀರ್ಪುಗಳ ಆಯ್ದ ಭಾಗಗಳಿವೆ. ಸೊ ಈ ಮೂಲಭೂತ ಹಕ್ಕು ಅಂದ್ರೆ ಏನು, ಅದರ ಮಿತಿಗಳೇನು, ಕೋರ್ಟ್ನ ಪಾತ್ರ ಏನು, ಇದನ್ನೆಲ್ಲ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಒಂದು ಒಂದು ಇಂಟ್ರೆಸ್ಟಿಂಗ್ ವಿಷಯದಿಂದ ಶುರು ಮಾಡೋಣವೇ?
ಹೇಳಿ.
ನಮ್ಮ ಸಂವಿಧಾನದಲ್ಲಿ ನೇರವಾಗಿ ಮಾಧ್ಯಮ ಸ್ವಾತಂತ್ರ್ಯ ಅಂತ ಎಲ್ಲೂ ಬರ್ದಿಲ್ವಂತೆ.
ಹೌದು ಹೌದು.
ಅದು ಬೇರೆ ಯಾವುದೋ ಒಂದರ ಭಾಗವಂತೆ. ಏನಿದು?
ಆ ಹೌದು, ನೀವು ಹೇಳಿದ್ದು ನಿಜ. ಸಂವಿಧಾನದ ವಿಧಿ ಹತ್ತೊಂಬತ್ತು ಒಂದು ಎ ಅಂತ ಇದೆಯಲ್ವಾ, ಅದು ಪ್ರತಿಯೊಬ್ಬ ನಾಗರಿಕನಿಗೂ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಒಂದು ಮೂಲಭೂತ ಹಕ್ಕನ್ನ ಕೊಡುತ್ತೆ.
ಹ್ಮ್
ಅಂದ್ರೆ ನಮ್ಮ ಅಭಿಪ್ರಾಯಗಳನ್ನ, ನಮ್ಮ ಅನಿಸಿಕೆಗಳನ್ನ ಮಾತು, ಬರಹ, ಮುದ್ರಣ, ಆಮೇಲೆ ಚಿತ್ರಗಳು, ಹೀಗೆ ಯಾವುದೇ ರೂಪದಲ್ಲಿ ವ್ಯಕ್ತಪಡಿಸೋಕೆ ನಮ್ಗೆ ಹಕ್ಕಿದೆ. ಈಗ ಮಾಧ್ಯಮ ಅಂದ್ರೆ ಈ ಹಕ್ಕನ್ನ ಚಲಾಯಿಸೋಕೆ ಇರೋ ಒಂದು ಮುಖ್ಯವಾದ ವೇದಿಕೆ ಅಷ್ಟೇ.
ಓ, ಅದಕ್ಕೆ ಅಂತಾನೆ ಪ್ರತ್ಯೇಕವಾದ ಹಕ್ಕೇನಿಲ್ಲ, ಅದು ನಮ್ಮೆಲ್ಲರ ಹಕ್ಕಿನ ಒಂದು ಭಾಗ.
ಸರಿ, ಈಗ ಎಲ್ಲಾ ನಾಗರಿಕರಿಗೂ ಈ ಹಕ್ಕಿದೆ ಅಂದ್ರೆ ಇದಕ್ಕೇನು ಲಿಮಿಟ್ಸ್ ಇಲ್ವಾ? ಅಂದ್ರೆ ಯಾರು ಏನ್ ಬೇಕಾದ್ರೂ ಮಾತಾಡಬಹುದಾ, ಹೇಳ್ಬಹುದಾ?
ಆ ಇಲ್ಲ, ಖಂಡಿತ ಇಲ್ಲ. ಅಲ್ಲೇ ನೋಡಿ ಸಂವಿಧಾನದ ಒಂದು ಒಂದು ಜಾಣ್ಮೆ ಇರೋದು. ವಿಧಿ ಹತ್ತೊಂಬತ್ತು ಎರಡು ಅಂತ ಇದೆ.
ಓಕೆ.
ಅದು ಕೆಲವು ಸಮಂಜಸವಾದ ನಿರ್ಬಂಧಗಳನ್ನ ಹಾಕೋಕೆ ಸರ್ಕಾರಕ್ಕೆ ಪರ್ಮಿಷನ್ ಕೊಡುತ್ತೆ. ಅಂದ್ರೆ ಫ್ರೀಡಮ್ ಇದೆ, ಬಟ್ ಅದು ಅಬ್ಸಲ್ಯೂಟ್ ಅಲ್ಲ, ಸ್ವೇಚ್ಛಾಚಾರ ಅಲ್ಲ.
ಈ ಸಮಂಜಸವಾದ ನಿರ್ಬಂಧಗಳು ಅಂದ್ರಲ್ಲ, ಯಾವ ಕಾರಣಕ್ಕೆ ಹಾಕಬಹುದು? ಇದು ಸ್ವಲ್ಪ ಸ್ವಲ್ಪ ವೇಗ್ ಅನ್ಸುತ್ತಲ್ವಾ ಕೇಳೋಕೆ?
ಹೌದು, ಆ ಪದಗಳ ವ್ಯಾಖ್ಯಾನ ಇದೆಯಲ್ಲ, ಅದೇ ಕೆಲವು ಸಾರಿ ದೊಡ್ಡ ಚರ್ಚೆಗೆ ಕಾರಣ ಆಗುತ್ತೆ. ಆದರೆ ಸಂವಿಧಾನ ಕೆಲವು ಕ್ಷೇತ್ರಗಳನ್ನು ಹೇಳುತ್ತೆ. ಉದಾಹರಣೆಗೆ ದೇಶದ ಸಾರ್ವಭೌಮತ್ವ, ದೇಶದ ಸಮಗ್ರತೆ, ಭದ್ರತೆ, ಬೇರೆ ದೇಶಗಳ ಜೊತೆಗಿನ ನಮ್ಮ ಸ್ನೇಹ ಸಂಬಂಧ, ಆಮೇಲೆ ಪಬ್ಲಿಕ್ ಆರ್ಡರ್ ಅಂದ್ರೆ ಸಾರ್ವಜನಿಕ ಸುವ್ಯವಸ್ಥೆ, ಸಭ್ಯತೆ, ನೈತಿಕತೆ, ಕೋರ್ಟಿಗೆ ಅವಮಾನ ಮಾಡೋದು, ಆಮೇಲೆ ಮಾನನಷ್ಟ ಅಂದ್ರೆ ಬೇರೆಯವರ ರೆಪ್ಯುಟೇಷನ್ಗೆ ಧಕ್ಕೆ ತರೋದು.
ಹ್ಮ್ ಓಕೆ. ಓ, ಮಾನನಷ್ಟನೂ ಸೇರಿದೆ.
ಹೌದು, ಅಥವಾ ಯಾವುದಾದ್ರೂ ಅಪರಾಧಕ್ಕೆ ಪ್ರಚೋದನೆ ಕೊಡೋದು. ಇಲ್ಲಿ ಮುಖ್ಯ ಉದ್ದೇಶ ಏನಂದ್ರೆ ವ್ಯಕ್ತಿಯ ಹಕ್ಕು ಒಂದು ಕಡೆ, ಸಮಾಜದ ಒಟ್ಟು ಹಿತಾಸಕ್ತಿ ಇನ್ನೊಂದು ಕಡೆ. ಇದರ ಮಧ್ಯೆ ಒಂದು ಬ್ಯಾಲೆನ್ಸ್ ಇರಬೇಕು.
ಹೌದು, ಆ ಬ್ಯಾಲೆನ್ಸ್ ಮುಖ್ಯ.
ಅದೇ ಬ್ಯಾಲೆನ್ಸ್ ಇದೆಯಲ್ಲ, ಅದೇ ಯಾವಾಗ್ಲೂ ಚರ್ಚೆ ಆಗ್ತಾ ಇರುತ್ತೆ. ಕೋರ್ಟ್ ಅದನ್ನ ಇಂಟರ್ಪ್ರೆಟ್ ಮಾಡ್ತಾ ಇರುತ್ತೆ.
ಸರಿ ಸರಿ. ಈ ಸಂವಿಧಾನದ ಚೌಕಟ್ಟನ್ನ ನಮ್ಮ ನ್ಯಾಯಾಲಯಗಳು ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಇದನ್ನ ಹೇಗೆ ಅರ್ಥ ಮಾಡ್ಕೊಂಡಿದೆ, ಹೇಗೆ ರಕ್ಷಿಸಿದೆ? ಯಾಕಂದ್ರೆ ಮಾಧ್ಯಮವನ್ನ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂಟಾರಲ್ಲ.
ಖಂಡಿತ. ಸುಪ್ರೀಂ ಕೋರ್ಟ್ ಈ ಹಕ್ಕನ್ನ ತುಂಬಾ ಗಟ್ಟಿಯಾಗಿ ಎತ್ತಿ ಹಿಡಿದಿದೆ ಮತ್ತೆ ಅದರ ಗಡಿಗಳನ್ನು ಗುರುತಿಸಿದೆ. ಕೆಲವು ಮುಖ್ಯವಾದ ವಿಷಯಗಳನ್ನು ಹೇಳೋದಾದ್ರೆ, ಒಂದು, ಈ ಮಾನನಷ್ಟ ಮೊಕದ್ದಮೆಗಳು.
ಹೇಳಿ.
ರಿಪೋರ್ಟ್ ಮಾಡಬೇಕಾದ್ರೆ ಏನೋ ಸಣ್ಣ ಪುಟ್ಟ ತಪ್ಪುಗಳಾಗುತ್ತೆ ಅಲ್ವಾ?
ಹ್ಮ್ ಹ್ಮ್
ಅದಕ್ಕೆಲ್ಲ ಮಾನನಷ್ಟ ಕೇಸಾಕ್ತಾರಲ್ಲ, ಆ ಟ್ರೆಂಡ್ ಬಗ್ಗೆ ಕೋರ್ಟ್ ಸ್ವತಃ ಕಳವಳ ವ್ಯಕ್ತಪಡಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿನ ಚೀಫ್ ಜಸ್ಟಿಸ್ ದೀಪಕ್ ಮಿಶ್ರಾ ಅವರಿದ್ದ ಪೀಠ ಸಣ್ಣ ತಪ್ಪುಗಳನ್ನೆಲ್ಲ ಮಾನನಷ್ಟ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳಿತು. ಓ, ಅದು ಮುಖ್ಯವಾದ ಪಾಯಿಂಟ್.
ಹೌದು. ಆಮೇಲೆ ಇನ್ನೊಂದು ದೊಡ್ಡ ವಿಷಯ ಅಂದ್ರೆ ದೇಶದ್ರೋಹ ಕಾನೂನು, Section one twenty four A.
ಓ, ಅದರ ಬಗ್ಗೆ ತುಂಬಾ ಚರ್ಚೆ ಇದೆಯಲ್ಲ.
ಹೌದು, ಅದರ ದುರ್ಬಳಕೆ ಬಗ್ಗೆ ಕೋರ್ಟ್ ಪದೇ ಪದೇ ಕಳವಳ ವ್ಯಕ್ತಪಡಿಸಿದೆ. ನೈನ್ಟೀನ್ ಸಿಕ್ಸ್ಟಿ ಟೂರಲ್ಲೇ ಕೇದಾರ್ನಾಥ್ ಸಿಂಗ್ ಕೇಸ್ ಅಂತ ಒಂದು, ಅದರಲ್ಲಿ ಹಿಂಸೆಗೆ ನೇರವಾಗಿ ಪ್ರೋತ್ಸಾಹ ಕೊಟ್ರೆ ಮಾತ್ರ ಅದು ದೇಶದ್ರೋಹ ಆಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ರು.
ನೈನ್ಟೀನ್ ಸಿಕ್ಸ್ಟಿ ಟೂರಲ್ಲಿ ಹೇಳಿದ್ರಾ?
ಹೌದು, ಆದ್ರೂ ಅದರ ದುರ್ಬಳಕೆ ಇನ್ನೂ ನಿಂತಿಲ್ಲ ಅಂತ ಕೋರ್ಟೆ ಗಮನಿಸಿದೆ.
ಅಂದ್ರೆ ಅಷ್ಟು ಹಳೆಯ ತೀರ್ಪು ಇದ್ರೂ ದುರ್ಬಳಕೆ ಆಗ್ತಿದೆ ಅಂದ್ರೆ ಆ ತೀರ್ಪಿನ ಸ್ಪಷ್ಟತೆ ಸಾಲಿಲ್ವಾ ಅಥವಾ ಬೇರೆ ಕಾರಣಗಳ?
ಅದು ಆಮ್, ಅದು ಸ್ವಲ್ಪ ಕಾಂಪ್ಲೆಕ್ಸ್ ಪ್ರಶ್ನೆ. ತೀರ್ಪು ಸ್ಪಷ್ಟವಾಗೇ ಇದೆ, ಆದ್ರೆ ಅದೆಲ್ಲ ಅಪ್ಲೈ ಮಾಡೋದ್ರಲ್ಲಿ ಸಮಸ್ಯೆಗಳಿರ್ಬೋದು ಅಥವಾ ಗೊತ್ತಿದ್ದು ದುರ್ಬಳಕೆ ಮಾಡ್ಕೊಳ್ಳೋ ಸಾಧ್ಯತೆನೂ ಇರ್ಬೋದು.
ಹ್ಮ್
ಕೋರ್ಟ್ ಇದನ್ನ ಗಮನಿಸ್ತಾನೇ ಇದೆ. ಇತ್ತೀಚೆಗೆ ನೋಡಿ, ಟೂ ತೌಸಂಡ್ ಟ್ವೆಂಟಿ ತ್ರೀರಲ್ಲಿ ನ್ಯೂಸ್ ಕ್ಲಿಕ್ ಕೇಸ್ ಆಯ್ತಲ್ವಾ?
ಹೌದು ಹೌದು. ಅದರ ನಂತರ ಪತ್ರಕರ್ತರ ಡಿಜಿಟಲ್ ಡಿವೈಸ್ಗಳನ್ನ, ಅಂದ್ರೆ ಮೊಬೈಲು, ಲ್ಯಾಪ್ಟಾಪು ಇವನ್ನೆಲ್ಲ ವಶಪಡಿಸ್ಕೊಳ್ಳೋದ್ರ ಬಗ್ಗೆನೂ ಕೋರ್ಟ್ ಸೀರಿಯಸ್ ಕನ್ಸರ್ನ್ ತೋರಿಸಿದೆ. ಪತ್ರಕರ್ತರ ಸೋರ್ಸ್ಗಳನ್ನ ಪ್ರೊಟೆಕ್ಟ್ ಮಾಡೋಕೆ ಗೈಡ್ಲೈನ್ಸ್ ಮಾಡಿ ಅಂತ ಕೇಂದ್ರ ಸರ್ಕಾರಕ್ಕೆ ಹೇಳಿದೆ.
ಹೌದು. ಈ ಡಿಜಿಟಲ್ ಡಿವೈಸ್ಗಳನ್ನ ಸೀಸ್ ಮಾಡಿದ್ರೆ ಅವರ ಸೋರ್ಸ್ಗಳು, ಅಂದ್ರೆ ಯಾರು ಮಾಹಿತಿ ಕೊಟ್ರು ಅನ್ನೋದು ಹೊರಗ್ ಬಂದ್ಬಿಡುತ್ತಲ್ವಾ?
ಖಂಡಿತವಾಗಿ.
ಅದು ಪತ್ರಕರ್ತರಿಗೆ ಕೆಲಸ ಮಾಡೋಕೆ ತುಂಬಾ ಕಷ್ಟ ಆಗತ್ತೆ.
ಹೌದು. ಮಾಹಿತಿದಾರರ ಗುರುತನ ಗೌಪ್ಯವಾಗಿಡೋದಿದೆಯಲ್ಲ, ಅದು ಧೈರ್ಯದ ಪತ್ರಿಕೋದ್ಯಮಕ್ಕೆ ತುಂಬಾನೇ ಮುಖ್ಯ. ಹಾಗೇನೆ ದ್ವೇಷ ಭಾಷಣದ ಬಗ್ಗೆನೂ ಕೋರ್ಟ್ ಗಮನಿಸಿದೆ, ಹೇಟ್ ಸ್ಪೀಚ್.
ಹ್ಮ್
ಅದನ್ನ ಕಂಟ್ರೋಲ್ ಮಾಡಬೇಕು, ಆದರೆ ಅದು ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರಬಾರದು. ಮತ್ತೆ ಆದಷ್ಟು ಸೆಲ್ಫ್ ರೆಗ್ಯುಲೇಷನ್, ಅಂದ್ರೆ ಸ್ವಯಂ ನಿಯಂತ್ರಣ ಇದ್ರೆ ಒಳ್ಳೇದಂತನೂ ಹೇಳಿದೆ.
ಆಶ್ಚರ್ಯ ಆಗ್ತಿದೆ ಕೇಳಿ. ಅಂದ್ರೆ ಇಷ್ಟೆಲ್ಲ ಇದ್ರೂ ಸಂವಿಧಾನದಲ್ಲಿ ಪತ್ರಿಕೋದ್ಯಮ ಅಂತಾನೆ ಸ್ಪೆಷಲ್ ಆಗಿ ಏನು ಹೇಳಿಲ್ವಾ?
ಇಲ್ಲ, ಅದು ಬರೀ ವಾಕ್ ಸ್ವಾತಂತ್ರ್ಯದ ಒಂದು ಭಾಗ ಅಷ್ಟೇನಾ? ಹೌದು, ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ಸಂವಿಧಾನದಲ್ಲಿ ಪತ್ರಿಕೋದ್ಯಮ ಅಥವಾ ಜರ್ನಲಿಸಂ ಅನ್ನೋ ಪದ ಎಲ್ಲೂ ಇಲ್ಲ. ಅದರ ಸ್ವಾತಂತ್ರ್ಯ ಕೂಡ ವಿಧಿ ಹತ್ತೊಂಬತ್ತು ಒಂದು ಎ ಕೆಳಗೆನೆ ಬರುತ್ತೆ. ಮತ್ತೆ ಅದಕ್ಕೂ ವಿಧಿ ಹತ್ತೊಂಬತ್ತು ಎರಡರ ನಿರ್ಬಂಧಗಳು ಅಪ್ಲೈ ಆಡುತ್ತೆ.
ಹಾಗಾದ್ರೆ ಈಗ ಯಾರಾದ್ರ ಪತ್ರಕರ್ತರಾಗ್ಬೇಕು ಅಂದ್ರೆ ಸಂವಿಧಾನ ಏನಾದ್ರೂ ಓದಿರ್ಬೇಕು, ಇಂಥದ್ದೇ ಡಿಗ್ರಿ ಬೇಕು, ಲೈಸೆನ್ಸ್ ಬೇಕು, ಈ ಥರ ಏನಾದ್ರೂ ಹೇಳುತ್ತಾ?
ಹಾ, ಇಲ್ಲ. ವಿಧಿ ಹತ್ತೊಂಬತ್ತು ಒಂದು ಎ ಎಲ್ಲ ನಾಗರಿಕರಿಗೂ ಇರೋದ್ರಿಂದ ನೀವು ಪತ್ರಕರ್ತರಾಗೋಕೆ ಇಂಥದ್ದೇ ಕ್ವಾಲಿಫಿಕೇಶನ್ ಬೇಕು, ಲೈಸೆನ್ಸ್ ಬೇಕು ಅಂತ ಹೇಳಿದ್ರೆ ಅದು ಆ ಮೂಲಭೂತ ಹಕ್ಕಿನ ತತ್ವಕ್ಕೆ ವಿರುದ್ಧ ಆಗುತ್ತೆ.
ಹೌದು.
ಆದರೆ ಪ್ರಾಕ್ಟಿಕಲಿ ಹೇಳಬೇಕು ಅಂದ್ರೆ ಮಾಧ್ಯಮ ಸಂಸ್ಥೆಗಳು ಸಾಮಾನ್ಯವಾಗಿ ಗ್ರಾಜ್ಯುಯೇಟ್ಸ್ ಅಥವಾ ಟ್ರೈನಿಂಗ್ ಆದರನ್ನೇ ತಗೊಳ್ತಾರೆ.
ಹ್ಮ್ ಅದು ವೃತ್ತಿ ಅಗತ್ಯ.
ಹೌದು, ಅದು ವೃತ್ತಿ ಅಗತ್ಯವೇ ಹೊರತು ಸಂವಿಧಾನದ ಪ್ರಕಾರ ಕಡ್ಡಾಯ ಅಂತ ಏನೂ ಇಲ್ಲ.
ಹ್ಮ್ ಸೊ ಒಟ್ಟಾರೆಯಾಗಿ ನೋಡಿದ್ರೆ ನಮ್ಮಿವತ್ತಿನ ಚರ್ಚೆಯಿಂದ ಗೊತ್ತಾಗೋದೇನಂದ್ರೆ, ಸಂವಿಧಾನ ನಮ್ಗೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದೆ, ಅದ್ರಲ್ಲೇ ಮಾಧ್ಯಮ ಸ್ವಾತಂತ್ರ್ಯ ಕೂಡ ಸೇರಿದೆ.
ಹೌದು, ಇದೊಂದು ಮೂಲಭೂತ ಹಕ್ಕು.
ಹ್ಮ್.
ಆದರೆ ಜೊತೆಗೇನೆ ಸಮಂಜಸವಾದ ನಿರ್ಬಂಧಗಳ ಮೂಲಕ ಒಂದಷ್ಟು ಗಡಿಗರನ್ನೂ ಹಾಕಿದೆ, ಸಮಾಜದ ಹಿತಕ್ಕಾಗಿ.
ಕರೆಕ್ಟ್.
ಈ ಸೂಕ್ಷ್ಮವಾದ ಬ್ಯಾಲೆನ್ಸ್ ಇದೆಯಲ್ಲ, ಇದನ್ನ ಕಾಪಾಡಿಕೊಂಡು ಹೋಗೋದ್ರಲ್ಲಿ, ಅದನ್ನ ಇಂಟರ್ಪ್ರೆಟ್ ಮಾಡೋದ್ರಲ್ಲಿ ಸುಪ್ರೀಂ ಕೋರ್ಟ್ನ ಪಾತ್ರ ತುಂಬಾ ದೊಡ್ಡದು.
ಹೌದು, ಸರಿಯಾಗಿ ಹೇಳಿದ್ರೆ. ಇಲ್ಲಿ ಇಲ್ಲಿ ನಾವೊಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ನಿಲ್ಬಹುದು ಅನ್ಸುತ್ತೆ.
ಏನು?
ಸಂವಿಧಾನ ನಮಗೆ ಇಷ್ಟು ಗಟ್ಟಿಯಾದ ಒಂದು ಫ್ರೇಮ್ವರ್ಕ್ ಕೊಟ್ಟಿದೆ, ಸರಿ?
ಹ್ಮ್.
ಆದ್ರೆ ಇವತ್ತಿನ ಈ ಡಿಜಿಟಲ್ ಯುಗ ಇದೆಯಲ್ಲ, ಇಲ್ಲಿ ಮಾಹಿತಿಯ ಸ್ಫೋಟ ಆಗ್ತಿದೆ, ಅದು ಹರಡೋ ಸ್ಪೀಡ್, ಅದು ವೈರಲ್ ಆಗೋ ರೀತಿ.
ಹೌದು, ಕ್ಷಣಾರ್ಧದಲ್ಲಿ ಎಲ್ಲಿಗೆ ಬೇಕಾದ್ರೂ ತಲುಪುತ್ತೆ.
ಹೌದು. ಇವನ್ನ ಈ ಸಮಂಜಸವಾದ ನಿರ್ಬಂಧಗಳು ಮತ್ತೆ ಜವಾಬ್ದಾರಿಯುತ ಪತ್ರಿಕೋದ್ಯಮ ಅನ್ನೋ ಕಾನ್ಸೆಪ್ಟ್ಗಳನ್ನ ನಾವು ನಿಜ ಜೀವನದಲ್ಲಿ ಹೇಗೆ ಅಪ್ಲೈ ಮಾಡ್ತೀವಿ ಅನ್ನೋದಕ್ಕೆ ಎಂಥ ಹೊಸ ಸವಾಲುಗಳನ್ನ ತಂದಿಟ್ಟಿದೆ.
ಹೌದು.
ಇದನ್ನು ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಮುಂದಿನ ದಿನಗಳಲ್ಲಿ ಇದು ಇನ್ನೂ ಮುಖ್ಯ ಆಗಬಹುದು.